ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಹಬ್ಬದ ತಯಾರಿಯಲ್ಲಿ ಬ್ಯುಸಿಯಾಗಿರ್ತೀರಾ, ದೀಪಾವಳಿ ಹಬ್ಬದ ತಯಾರಿ. ನಾನು ಕೂಡ ನೋಡಿ ಹಳ್ಳಿಯಲ್ಲೇ ಇದ್ದೀನಿ, ಹಳ್ಳಿ ಬಂದು ಸೆಟ್ಲಾಗಿಬಿಟ್ಟಿದ್ದೀನಿ. ಅರೆ ಬೆಂಗಳೂರು ಯಾಕೆ ಬಿಟ್ರಿ ಅಂತ ಕೇಳ್ತೀರಾ? ಈ ಲಾಗ್ ಎಂಡಲ್ಲೇ ಹೇಳ್ತೀನಿ ಆಯಿತಾ. ಊರಿಗೆ ಎಷ್ಟೊಂದು ದಿನ ಬರುವಾಗ ಅಯ್ಯಪ್ಪ ಹೇಗಪ್ಪ ಅಲ್ಲಿರೋದು, ನಾನು ಹಸ್ಬೆಂಡು ashwin ಮೂರೇ ಜನ ಇರೋದು, ಟೈಮ್ ಪಾಸ್ ಹೇಗಪ್ಪ ಮಾಡೋದು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ, ಮೂರೇ ಜನಕ್ಕೆ ಭಯ ಆಗತ್ತೇನೋ ಅಂತೆಲ್ಲ ಏನೇನೋ ಅಂದ್ಕೊಂಡು ಬಂದಿದ್ವಿ. ಬಟ್ ಇಲ್ಲಿ ಬಂದು ಟೈಮ್ ಪಾಸ್ ಆಗಿರೋದೇ ಗೊತ್ತಾಗಿಲ್ಲ ನೋಡಿ. ಅಷ್ಟು ಬೇಗ ಒಂದು ಹದಿನೈದು ದಿನ ಕಳೆದೋಗ್ಬಿಡ್ತು. ಎಷ್ಟು ಫಾಸ್ಟ್ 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 ಫಾಸ್ಟಾಗಿ ಟೈಮ್ ಕಳೆದೋಗ್ಬಿಡತ್ತಲ್ವ. ಸಿಟಿ ಥರ ಹಳ್ಳೀಲಿ ಇರೋಕ್ಕೆ ಆಗಲ್ಲ ಫ್ರೆಂಡ್ಸ್. ಇವತ್ತು ಸಂಡೇ, ಆರಾಮ್ಸೆ ಎದ್ದೇಳೋಣ, ಆರಾಮ್ಸೆ ಕೆಲಸ ಎಲ್ಲ ಮುಗ್ಸೋಣ ಅನ್ನೋ ಥರ ಹೇಳೋ ಹಾಗೆ ಇಲ್ಲ ಫ್ರೆಂಡ್ಸ್. ಎಲ್ಲ ಟೈಮ್ ಟು ಟೈಮ್ ಆಗಲೇಬೇಕು, ಆ ಟೈಮಿಗೆ ಏಳಲೇಬೇಕು. ಇಲ್ಲ ಅಂದರೆ ಹಸು, ನಾಯಿ, ಆಮೇಲೆ ಬೆಕ್ಕೆಲ್ಲ ಅದಾದ್ರ ಟೈಮಿಗೆ ಬಂದು ಕೂಗ್ತಾ ಇರ್ತವೆ. ನಮಗೆ ಬೆಲ್ಲು ಟೈಮ್ ನೋಡೋದೇ ಬೇಕಾಗಲ್ಲ. ನಾನು ಕೂಡ ಇವಾಗ ಬೆಳಗಿನ ಕೆಲಸ ಎಲ್ಲ ಒಮ್ಮೆ ಮುಗಿಸಿ ತಿಂಡಿ ತಿಂದು ಪಾತ್ರೆ ತೊಳೆದಿಟ್ಟು ಎಲ್ಲ ಆಯಿತು. ಹಾಗೆ ಮತ್ತು ಈವ್ನಿಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ashwin ಕೂಡ ಒಂದಿನ ಅಜ್ಜನ ಮನೆಗೆ ಹೋಗಿ ಅಲ್ಲಿ ಅಮ್ಮನ ಬಿಟ್ಟು ಉಳ್ಕೊಂಡು ಬಂದ. ನನಗೆ ಬೇಜಾರು ಬಂದಿದೆ ಬಿಟ್ಟರೆ ಅವನು ಆರಾಮ್ಸೆ ಇದ್ದಾನೆ ನೋಡಿ.
ಅಮ್ಮಂಗೆ ಕೊಡವು.
ಅವನು
ನಂಗೆ ಕೊಡವು ಈಗ.
ಹಾಂ, ಅಮ್ಮಂಗೊಂಚೂರು ಕೊಡು, ಅಮ್ಮಂಗೊಂಚೂರು ಕೊಡು. ಹ್ಞೂ, ಅಮ್ಮನತ್ರ ಅಮ್ಮನತ್ರ ಅಮ್ಮ ನಿನ್ ಬಿಟ್ಟಿಗೆ ಅಜ್ಜಿ ಮನೆಗೆ ಹೋಗಿ ಬಂದು ನಿಂಗೆ ಬೇಜಾರು
ಅಮ್ಮನ್ ಬೆಟ್ಟಕ್ಕೆ ಹೋಜಿಲ್ಯೋ?
ಗಣಪತಿ ಬಂದ್ಯಾ?
ಬಂತ ಕೇಳು, ಕೇಳು ಕೇಳು ಮಗ.
ಬೈಕ್ ತಗೊಬಂದು
ಹ್ಮ್ ಬಪ್ಪಜ್ಜ ಫೋನ್ ಮಾಡಿದಿದ್ದ.
ಹ್ಞೂ,
ಹಾ, ನಂಗೆ ಟಾಟಾನೇ ಮಾಡಿದ್ನಿಲ್ಲ ashwin, ಹಂಗೆ ನಡುದ್ದ ಹೇಳ್ಕೊಂಡಂದ.
ಅದು ಅರ್ಕೆ ತಿದ್ದಿದ್ದಲ್ಲೇ ಅದೇ ಎತ್ತಿಗೆ ಬಂದೆ. ಬಡ ಬಡ ಹಾಲು ಕುಡಿಸ್ಕೊಂಡು ಇಳಿ ಮಗ.
ಬತ್ಯಾ?
ಏನು ಫಸ್ಟ್ ತಗೊಂಡೋಗಿ ಮಂಗಣ ಅಲ್ಲಿ ಎಲ್ಲಿ ಮಂಗಣ ಆಡ್ತಾ ಇದ್ದದೆ ಅಲ್ಲಿ ಅಲ್ಲಿ ಹೊಡಿ. ಹಾಂ, ಡಿಚಾಮ್ ಬಿತ್ತ ಬಿತ್ತ ಮಂಗಣ ಬಿತ್ತ. ಹ್ಞೂ, ಎಲ್ಲಿ ಬಿತ್ತು? ಬಿತ್ತ. ಹಾಂ, ಮಾಡು, ನೀ ಮಾಡು, ನೀ ಮಾಡು, ಪಾಪು ಮಾಡು. ಹಾಂ, ನಾ ಮಾಡ್ತೆ. ಹಾಂ, ಮಾಡು ಮಾಡು. ಅಲ್ಲಿ ಮ್ಯಾಲಿದ್ದು ನೋಡು, ಮೇಲೆ ಕಾಣಿಸ್ತಾ? ಹ್ಞೂ, ಮಾಡು. ಹ್ಞೂ, ಡಿಶಾಮ್. ಅಲ್ಲಲ್ಲ ಮಗ, ಅಲ್ಲಿ ಗುರಿ ಇಡು, ಅಲ್ಲಿ ಆ ಮರಕ್ಕೆ ಮರದ ಮೇಲಿದ್ದ ಗುರಿ ಇಡು. ಹಾಂ, ಹ್ಞೂ, ಗುರಿ ಇಡು. ಹಾಂ, ಹಿಂಗೆ ಗುರಿ ಇಡು. ಹಾಂ, ಹೊಡಿ, ಡಿಶಾಮ್ ಮಾಡು. ಹ್ಞೂ ಹ್ಞೂ, ಗೊತ್ತಾ? ಬಿತ್ತು, ಅದೇ ಬಿತ್ತು ಬಿತ್ತು ಬಿತ್ತ. ಹ್ಞೂ.
ಅಪ್ಪ ಮಗ ಮಂಗ ನೋಡ್ಸಿದಾಯಿತು. ಇವಾಗ ಗಂಗಜ್ಜ ಜೊತೆ ನಮ್ಮಪ್ಪನ ಜೊತೆ ಆಟ ಆಡೋಕೆ ಕೂತಿದ್ದಾನೆ.
ಲಾರಿ ಮೇಲೆ ಅಂತ ಹಾಕಿಂಜೆ ಕ್ರೇನ್ ಬರ್ತಾ ಇದ್ದ.
ಸರಿ ಮಾಡಿ ಇಸ್ಕೊಂಡ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ನೋಡಲ್ ಗಂಗಾಜ ಮನೆ ಕಟ್ತಾ ಇದ್ದ. ಪಾರ್ಕಿಂಗು ಅದೇ ಎರಡೆರಡು ಪಾರ್ಕಿಂಗ್ ಇದ್ದಲ್ಲೋ. ashwin ಕಾರ್ ಪಾರ್ಕಿಂಗ್ ಮಾಡಿದ್ದ.
ಕೆಂಪಿ ಖರ್ಚಾಗಬೇಕು, ಕೆಂಪಿ ಖರ್ಚಾಗಬೇಕು ಕಡೆಗೆ.
ಸೂಪರ್.
ಮೇಲಕ್ಕೆ ಬಿಗಿ ಬಿಗಿ ಅಲ್ಲಿ ಮಾಡು. ಬಿಗಿ ಇಷ್ಟ ಮನುಷ್ಯ ಕೈ ಕಾಲು ಫೈರ್ ಹಾಕಾಗಿದೆ.
ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ವ ನಮ್ಮಪ್ಪ ಮನೆನ. ನೋಡಿ ಪಾರ್ಕಿಂಗೆಲ್ಲ ಫುಲ್ ಪಾರ್ಕಿಂಗ್ ಸ್ಪೇಸ್ ಎಲ್ಲ ಇಟ್ಬಿಟ್ಟಿದ್ದಾರೆ. ashwin ಅಂತೂ ಲಾರಿ, ಜೆ ಸಿ ಬಿ, ಅದೇ ಫ್ಲೈಟ್ ಕೂಡ ನಿಲ್ಲಿಸ್ಬಿಟ್ಟಿದ್ದಾನೆ. ಎರಡು ಕಾರು, ಯಪ್ಪ ಯಪ್ಪ ಯಪ್ಪ, ಗಾಡಿ ನಿಲ್ಸೋಕ್ಕೆ ಫುಲ್ ಜಾಗ ಇಟ್ಟಿದ್ದಾರೆ. ಇದನ್ನೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಸುಮಾರು ಒಂದು ಎಂಟು ಗಂಟೆ ಆಗಿದೆ. ಹಾಗೆ ಇವತ್ತು ನಮ್ಮ ಮನೇಲಿ ಒಂದು ಸ್ಮಾಲ್ ಗೆಟ್ ಟುಗೆದರ್ ಇಟ್ಕೊಂಡಿದ್ದೀವಿ. ಪಾನಿಪುರಿ ಪಾರ್ಟಿ, ಮಸಾಲೆ ಪುರಿ, ಹಾಗೆ ಅಮ್ಮ ಸೂಪ್ ಮಾಡಿದರು. ಮಾವ, ಅಪ್ಪ, ಅಮ್ಮ, ಅತ್ತೆಂದಿರು ಎಲ್ಲ ಬಂದಿದ್ದರು. ಹಾಗೆ ಅದು ಇದು ಸುದ್ದಿ ಹೇಳ್ಕೊ ಅಂತ ತಿನ್ನುವಾಗ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಫ್ರೆಂಡ್ಸ್, ಎಷ್ಟೊತ್ತಾಯಿತು ಅಂತಲೇ ಗೊತ್ತಾಗಿಲ್ಲ. ಎಲ್ಲರೂ ಚೆನ್ನಾಗಿ ಸುದ್ದಿ ಹೇಳ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಇದೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಸುಮಾರು ಒಂದು ಹನ್ನೊಂದು ಗಂಟೆ ಆಯಿತು ನೋಡಿ ಫ್ರೆಂಡ್ಸ್. ಮಾವ ಅತ್ತೆಂದಿರೆಲ್ಲ ರಾತ್ರಿಯೇ ಹೊರಟರು ಮನೆಗೆ. ಹಾಗೆ ಅಪ್ಪ ಅಮ್ಮ ಬೆಳಿಗ್ಗೆ ಬೇಗನೆ ಎದ್ದು ಹೊರಟರು, ಯಾಕಂದರೆ ಅಲ್ಲಿ ಕೊಟ್ಟಿಗೆಲಿ ಹಸು ಕಾಯ್ತಿರತ್ತಲ್ಲ, ಅದ್ರ ಸಲುವಾಗಿ ಬೇಗ ಹೊರಟರು. ಹಾಂ, ಇವಾಗ ಬೆಳೆ ಬೆಳಿಗ್ಗೆ ಯಾರು ಬರ್ತಿದ್ದಾರೆ ಅಂತ ಅಂದ್ಕೊಂಡ್ರಾ? ಇವಾಗ ಮ್ಯಾಟ್ರಿ ಬರ್ತಿದ್ದೀನಿ ಫ್ರೆಂಡ್ಸ್. ನಮ್ಮ ಅತ್ತೆ ಮಾವ ಬರ್ತಿದ್ದಾರೆ. ಎಲ್ಲಿಂದ ಅಂತ ಅಂದ್ಕೊಂಡ್ರಾ? ಅವರು ಕಾಶಿಗೆ ಹೋಗಿದ್ದರು. ಅವ್ರು ಕಾಶಿ ಕಳಿಸೋ ಸಲುವಾಗಿ ನಾವು ಕೂಡ ಊರಿಗೆ ಹೋಗಿ ಉಳ್ಕೊಂಡಿದ್ವಿ. ಇವಾಗ ಅವರು ಬಂದು ಮನೆ ಒಳಗೆ ಕರ್ಕೊಳ್ಳುವಾಗ ಅವ್ರು ಗಂಗೆ ಅಂತಂದಿರ್ತಾರಲ್ಲ ಕಾಶಿಯಿಂದ, ಅದಕ್ಕೆ ಹಾನ ತೆಗಿತಿದ್ದೀವಿ. ಜೊತೆಗೆ ಅವರಿಗೂ ಕೂಡ ಏನೋ ನನಗೆ ತಿಳಿದಿರೋದು ಅಲ್ಪ ಸ್ವಲ್ಪ ಮಾಡಿದ್ದೀನಿ. ಅವರು ಕೂಡ ಫುಲ್ ಟಯರ್ಡ್ ಆಗಿದ್ದರು. ಒಂದು ವಾರ ಸುತ್ತಾಡಿ ಬಂದು ಆಮೇಲೆ ನಿದ್ದೆ ಕೂಡ ಸರಿ ಇರಲಿಲ್ಲ.
ದರ್ಶನಕ್ಕೆಲ್ಲ ರಾತ್ರೋರಾತ್ರಿ ಎಲ್ಲ ಹೋಗಿ ಕ್ಯೂದಲ್ಲೆಲ್ಲ ನಿಂತ್ಕೋತಿದ್ರು. ಬಟ್ ಅವರು ಕಾರ್ಯಕ್ರಮ, ಅವ್ರು ಹೋಗಿರೋದು ಪ್ರೋಗ್ರಾಮ್ ಎಲ್ಲ ತುಂಬಾ ಚೆನ್ನಾಗಾಯ್ತಂತೆ. ಎಲ್ಲ ಕಡೆ ಒಳ್ಳೆಯ ದರ್ಶನ ಸಿಕ್ಕಿತ್ತಂತೆ. ಸ್ಪೆಷಲಿ ಕಾಶಿಯಲ್ಲಿ ಅಂತೂ ಮುಟ್ಟಿ ದರ್ಶನ ಸಿಕ್ಕಿತ್ತಂತೆ. ಅದಿರೋದು ಓನ್ಲಿ ಒನ್ ಅವರ್ ಮಾತ್ರ ಅಂತೆ. ಅದು ಯಾರಾದರೂ ವಿ ಐ ಪಿ ಎಲ್ಲ ಬಂದರೆ ಅದು ಕೂಡ ಸಿಗಲ್ಲ ಅಂತೆ. ಟೋಟಲಿ ಅವರು ಟ್ರಿಪ್ಪು ತುಂಬ ಚೆನ್ನಾಗಾಯ್ತಂತೆ. ಅತ್ತೆ ಮಾವ ಟಿ ಎಸ್ ಎಸ್ ಟ್ರಾವೆಲರ್ಸ್ ಅವ್ರ ಜೊತೆ ಕಾಶಿಗೆ ಹೋಗಿ ಬಂದಿದ್ದಾರೆ. ಟಿ ಎಸ್ ಎಸ್ ಗ್ರೂಪಿಂದ ನಿಶಾಂತ್ ಅವರಂತೂ ತುಂಬ ಚೆನ್ನಾಗಿ ಗೈಡ್ ಮಾಡಿದಾರಂತೆ. ಇಷ್ಟೆಲ್ಲ ಸುದ್ದಿ ಕೇಳೋ ಅಷ್ಟೊತ್ತಿಗೆ ನಾವು ಹಾಗೆ ಬೆಂಗಳೂರಿಗೆ ಹೊರಡೋಕ್ಕಾಯಿತು. ನಾವು ಹೀಗೆ ಹೋಗಿ ಪಟ್ಟಂತ ಹಾಗೆ ನೆಕ್ಸ್ಟ್ ವೀಕ್ ಮತ್ತೆ ಹಬ್ಬಕ್ಕೆ ಬಂದುಬಿಡ್ತೀವಿ ಊರಿಗೆ. ಅಲ್ಲಿವರೆಗೂ ಮಿಸ್ ಮಾಡ್ದೇನೆ ನೋಡ್ತಾ ಇರಿ Vani's Vlog.
ಅದು ಬೀಳ್ತೆ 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 ಬೀಳ್ತೀಯೋ?
ಮತ್ತೊಂದು ಹೋಗ್ತದ್ದು.
ರಾಶಿ ಬಸ್ ಹೋಗ್ತು.
ಹಾ.
ಇಳಿತೀಯಾ ಇಲ್ಲಿ? ಪಟೇಲಮ್ಮ ದೇವಸ್ಥಾನದಲ್ಲಿ ಇಳಿತೀಯಾ?
ಹ್ಮ್.
ಪಟೇಲಮ್ಮ ದೇವಸ್ಥಾನದಲ್ಲಿ ಇಳಿತೀಯಾ?
ಇಲ್ಲ.
ಟಾಟಾ, ಬಾಯ್ ಬಾಯ್.